ಇನ್ನೊಂದು ಪ್ರಮುಖವಾದಂಥ ವಿಚಾರ, ಈಗ ನೀವು ಅಲಾಟ್ ಮಾಡಬೇಕಾದ್ರೆ ಈ ಒಂದು ಬೇಡ್ತಿ ವರದಾ ಮತ್ತು ಗೋದಾವರಿ ಕಾವೇರಿ ಲಿಂಕು ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಡುವಾಗ 5 TMC ನೀರನ್ನು ಪ್ರತ್ಯೇಕವಾಗಿ ನೀವು ನಮಗೆ ಕುಡಿಯೋ ನೀರಿಗೆ ಅನುಕೂಲ ಆಗಲಿ ಅಂಥೇಳಿ 5 ಭೀಮಾ ರಿವರ್ ಸಬ್ಸ್ಟೇಷನ್ಗೆ ಬೇಸಿನ್ಗೆ ನೀವು ಕೊಡಬೇಕು ಅಂಥೇಳಿ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ. ಏನು ಕೃಷ್ಣ ಬೇಸಿನಲ್ಲಿ ಬೇಡ್ತಿ ಇದು ಗೋದಾವರಿ ಕಾವೇರಿ ಲಿಂಕಲ್ಲಿ 5 TMCನ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡಿ ನಮಗೆ ಎಕ್ಸ್ಟ್ರಾ ಅಲಾಟ್ಮೆಂಟು, ಯಾಕೆಂದರೆ ನಮಗೆ ನೀರಿಗೆ ಭಾಳ ಗುಲ್ಬರ್ಗಾ ರೀಜನ್ಗೆಲ್ಲ ಭಾಳ ತೊಂದರೆ ಆಗ್ತಾಯಿದೆ, ಅದನ್ನು ಕೊಡಬೇಕು ಅಂತ ಹೇಳಿದ್ದೇನೆ. ಸೊ ಅದು ನನ್ನ ಪ್ರಮುಖವಾದಂಥ ವಿಚಾರ. ಸೊ ಈ ಎಲ್ಲ ಕೂಡ ಕೊಟ್ಟಿದ್ದೇವೆ. ಆಮೇಲೆ ಈಗ ನಾನು ಅವ್ರಿಗೊಂದು ಮೇನ್ ಮುಖ್ಯವಾಗಿ ನಾವು ಅವ್ರಿಗೆ ಒಂದು ಪರ್ಮಿಷನ್ನು ಕೊಟ್ಟಿದ್ದೀವಿ. ನಮ್ಮದು DPRನ ತಯಾರು ಮಾಡಿ ನೀವು ಬೇಡ್ತಿ ವರದಾ ವಿಚಾರಕ್ಕೆ ಅಂಥೇಳಿ MOU sign ಕೂಡ ನಾವು ಮಾಡಿದ್ದೀವಿ.
ಬೆಳಗ್ಗೆ
ಒಂದು ಪ್ರಮುಖ ಏನಂತಂದರೆ ಫೇಸ್ 1ನಲ್ಲಿ 448 TMC proposed ಇರೋದ್ರಿಂದ ಈಗ ನಾನು ಹೇಳ್ದಂಗೆ 15.8 TMC ನಮ್ಮ ರಾಜ್ಯಕ್ಕೆ ಬೆನಿಫಿಷಿಯಲ್ ಆಗೋ ದೃಷ್ಟಿಯಿಂದ ಮತ್ತು ಬೇಡ್ತಿ ವರದಾ ಇಂಟರ್ಲಿಂಕ್ ಅಲಾಕೇಶನ್ 18.5 TMC ಈಗ ಅವರು ಕ್ಲಬ್ ಮಾಡೋಕ್ಕೆ CG ಲಿಂಕ್ನ ಅವರು ಈಗಾಗಲೇ ಹೇಳಿದ್ದಾರೆ. ಸೊ ಅದಕ್ಕೆ ನಮ್ಮ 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 ರಾಜ್ಯದಲ್ಲಿ ಇರೋದ್ರಿಂದ ನಾನು ಅದಕ್ಕೆ DPR ತಯಾರು ಮಾಡೋಕ್ಕೆ ನಮ್ಮ ಚೀಫ್ ಇಂಜಿನಿಯರ್ ಇದು MD ಅವರ ಹತ್ರ MOU ನೆನ್ನೆ ಸೈನ್ ಮಾಡಿಸಿದ್ದೀನಿ, ಅಗ್ರಿ ಮಾಡಿದ್ದೀವಿ. ಇದು ಕಾಸ್ಟು ಸುಮಾರು 10,000 ಕೋಟಿ ರೂಪಾಯಿ ಆಗ್ತದೆ. 90% ಸೆಂಟ್ರಲ್ ಗೌರ್ಮೆಂಟು, 10% ನಮ್ಮ ಸ್ಟೇಟ್ ಗೌರ್ಮೆಂಟು, ಆ ಒಂದು ವ್ಯಾಪ್ತಿಲಿ ಇದಿರ್ತದೆ. ಸೊ ಅದರಿಂದ ಎಲ್ಲೆಲ್ಲಿ ನಮಗೆ ಈ ಒಂದು ಹೊಸ ಯೋಜನೆಗಳಿದೆ, ಆ ಯೋಜನೆಗಳಲ್ಲಿ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ನಾವು ಒಪ್ಪಿಗೆಯನ್ನು ನಾವು ಕೊಟ್ಟಿದ್ದೇವೆ. ಎರಡನೇದು, ಕೇಂದ್ರ ಸರ್ಕಾರಕ್ಕೆ ನಾನು ಮಿನಿಸ್ಟ್ರಿಗೆ Mekedatu ಪ್ರಾಜೆಕ್ಟದ್ದು ನಮ್ಮೆಲ್ಲ ಪ್ರಪೋಸಲ್ಸ್ನ ನಾವು ಇನ್ನೊಂದು 2 ತಿಂಗಳಲ್ಲಿ ನಾವು ಸಬ್ಮಿಟ್ ಮಾಡ್ತೀವಿ ಅಂತ ಮಿನಿಸ್ಟ್ರಿಗೂ ಹೇಳಿದ್ದೇನೆ. ಅದು ಸಂಬಂಧಪಟ್ಟಂಥ ಅಧಿಕಾರಿಗಳು ನಾನು ತಿಳಿಸಿದ್ದೇನೆ.
Supreme court judgment ಆಗಿರೋದ್ರಿಂದ ಅಡಚಣೆ ಇಲ್ಲ.
ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಆಗಿರೋದ್ರಿಂದ ಅದನ್ನು ಕೂಡ ಅವ್ರಿಗೆ ಮಂದಟ್ಟು ಮಾಡಿಕೊಟ್ಟಿದ್ದೇನೆ. ಆಮೇಲೆ ನಮ್ಮದು ಏನು ಸೆಂಟ್ರಲ್ ಕ್ಯಾಬಿನೆಟಲ್ಲಿದೆ ನಮ್ಮ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ ಕೂಡ ಮತ್ತೆ ಅವ್ರ ಹತ್ರ ನೀವು ನಮ್ಮ ಹಣ ನೀವು ರಿಲೀಸ್ ಮಾಡಲೇಬೇಕು, ನೀವು ತಪ್ಪು ಮಾಡ್ತಾಯಿದ್ದೀರಿ ಅನ್ನೋದು ಕೂಡ ಅವ್ರಿಗೆ ಹೇಳಿದ್ದೇನೆ. ಜೊತೆಗೆ ಕೃಷ್ಣ ವಾಟರ್ದು ಏನಿದೆ ಬೇಸಿಂದು ನೋಟಿಫಿಕೇಷನ್ ಕೂಡ ಅವ್ರಿಗೆ ನಾನು ಮತ್ತೆ 2 ಸತಿ ಮೀಟಿಂಗ್ ಪೋಸ್ಟ್ಪೋನ್ ಆಗಿದೆ, ನೀವು ಮಾಡಬೇಕು ಅಂತ ಹೇಳಿದ್ದೇನೆ. ಅವರು ಇನ್ಕ್ಲೂಡಿಂಗ್ ಕಳಸಾ ಬಂಡೂರಿದು ಅದು ಈಗ ಮೀಟಿಂಗ್ ಈಗ ಕಳಿಸಿದ್ವಿ, ಆಫೀಸರ್ಸ್ ಈಗ ಹೋಗಿದ್ದಾರೆ. ಈಗ ನಮ್ಮ ಆಫೀಸರ್ಸ್ ಈ ವಿಚಾರಕ್ಕೆ ನಡೀತಾ ಇದೆ ಮೀಟಿಂಗು.
ನಡೀತಾ ಇದೆ.
ಆಮೇಲೆ ಎತ್ತಿನಹೊಳೆ ಫಾರೆಸ್ಟ್ ಕ್ಲಿಯರೆನ್ಸ್ ಕೂಡ ನೀವು ಫಾರೆಸ್ಟ್ ಮಿನಿಸ್ಟರ್ ಮೇಲೆ ಸ್ವಲ್ಪ ಒತ್ತಡ ತರಬೇಕು ಅನ್ನೋದು ಕೂಡ ಅವ್ರಿಗೆ ನಾವು ತಿಳಿಸಿದ್ದೇವೆ. ಸೊ ಎಲ್ಲ ವಿಚಾರಗಳು ಕೂಡ ಈಗಾಗಲೇ ನನ್ನ ರಾಜ್ಯದ ಯಾವ್ಯಾವ ಬೇಡಿಕೆಗಳನ್ನು ಕೂಡ ಅವ್ರಿಗೆ ಮಂದಟ್ಟನ್ನು ನಾವು ಮಾಡಿಕೊಟ್ಟಿದ್ದೇವೆ. ಬಹುಶಃ ಅವರು ಒಂದು ನನಗೊಂದು ಮನವಿ ಮಾಡೋ ಒಂದು ಸಂದೇಶ ಏನು ಕೊಟ್ಟರು ಅಂದರೆ, ಸದ್ಯದಲ್ಲೇ ಇನ್ನೊಂದು ದಿನ ಟೈಮ್ ಕೊಡ್ತೀನಿ ನಿನಗೆ, ಯಾವ್ಯಾವ ಇಶ್ಯೂಸ್ ಇದೆ ಇನ್ಕ್ಲೂಡಿಂಗ್ ಜಲ್ ಜೀವನ್ ಮಿಷನ್, ಅದು ಕೂಡ ನಿಮ್ದು ಏನೇನು ಕೆಲವು ರಿಕ್ವೆಸ್ಟ್ ಇದೆ ಅವರಿಗೆ ನಮ್ಮ ಮಿನಿಸ್ಟ್ರು ಪ್ರಿಯಾಂಕ್ ಖರ್ಗೆ ಅವರು ನನಗೆ ಟೈಮ್ ಕೊಡ್ತಾ ಇಲ್ಲ ಅಂತ ಅವ್ರು ಹೇಳಿದ್ರು. ಆ ವಿಚಾರ ಕೂಡ ಅಲ್ಲಿ ಪ್ರಸ್ತಾವನೆ ಮಾಡಿದೆ. ಅವರು ಅದಕ್ಕೆ ಕರೆಸ್ಕೊಂಡು ಒಂದಿನ ಯಾವ ಇಶ್ಯೂಸ್ನ ಸಾರ್ಟ್ಔಟ್ ಮಾಡಿಕೊಡ್ತೀವಿ ಅಂಥೇಳಿ ಅವರು ಪಾಟೀಲ್ರವರು ನಮಗೆ ಅಶ್ಯೂರೆನ್ಸನ್ನು ಕೊಟ್ಟಿದ್ದಾರೆ. ಇದು ಕುಡಿಯೋ ನೀರಿಗೆ ಸಂಬಂಧಪಟ್ಟಂಥ ಒಂದು ವಿಚಾರ. ಬಟ್ ಇಲ್ಲಿ ಎರಡು ವಿಚಾರ, ಒಂದು ಗೋದಾವರಿ, ಒಂದು ಬೇಡ್ತಿ, ಇವೆರಡಲ್ಲೂ ಕೂಡ ತೆಗೆದುಕೊಳ್ಳಿಕ್ಕೆ ಅವರು ರೆಡಿ ಆಗ್ತಾ ಇದ್ದಾರೆ. ಬಟ್ ಆ ಗೋದಾವರಿಗೆ ಕಾವೇರಿ ಲಿಂಕ್ನಲ್ಲಿ ಅದು ನಮ್ಮ ಸ್ಟೇಟ್ಗೆ ಹತ್ರ ಬರ್ತಾ ಇಲ್ಲ. ಸೊ ಆ ನೀರು ಅಲಾಟ್ಮೆಂಟ್ನ ನಾವು ಯಾವ ರೀತಿ ಉಪಯೋಗಿಸ್ಕೊಳ್ಬೇಕು ಅನ್ನೋದನ್ನ ಮತ್ತೆ ಫರ್ದರ್ ನಾವು ಡಿಸ್ಕಷನ್ ಮಾಡ್ತೀವಿ ಅಂತ ಏನಾದ್ರು ನಮಗೆ 15.9 TMC ನಮಗೆ ಅಲಾಟ್ ಮಾಡಿದ್ದಾರೆ, ಅದ್ರ ಬಗ್ಗೆ ನಾವು ಮತ್ತೆ ನಿಮಗೆ ಚರ್ಚೆ ಮಾಡ್ತೀವಿ ಅಂತ ನಾವು ಹೇಳಿದ್ದೇವೆ. ಇದು this is connected to water issue.